ದೊಡ್ಡಬಳ್ಳಾಪುರದಲ್ಲಿ MSGP ಘಟಕನ ಈಗಾಗಲೇ ಮುಚ್ಚಬೇಕು ಅಂತ ಭಾಳ ದಿವಸಗಳಿಂದ ಹೋರಾಟ ನಡೀತಾನೇ ಇದೆ. ಈ ಹಿಂದೆ ಎಲ್ಲ ಹಲವಾರು ಸುತ್ತಮುತ್ತ ಹಳ್ಳಿಗಳವರು ಧರಣಿ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ನಾವೂ ಅಷ್ಟೇ, ಈಗಿರ್ತಕ್ಕಂಥ ನಮ್ಮ ಶಾಸಕರು ಧೀರಜ್ ಮುನಿರಾಜ್ ಅವರು ಸಹ ಸದನದಲ್ಲಿ ಈ ವಿಚಾರನ ಪ್ರಸ್ತಾಪನೆ ಮಾಡಿದ್ದಾರೆ, ಅನೇಕ ಮನವಿಗಳನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಅಲ್ಲಿ ಏನು ಸಮಸ್ಯೆಗಳಾಗ್ತಾ ಇದ್ದೀವಿ ಅಂತ ಈಗಾಗಲೇ ನಾವೆಲ್ಲರೂ ಒಂದು ವಿಡಿಯೋ ಮುಖಾಂತರನೂ ನಾವೆಲ್ಲರೂ ತೋರಿಸಿದ್ದೀವಿ. ಆ ಸುತ್ತಮುತ್ತ ಹಳ್ಳಿಗಳಲ್ಲಿ ಈಗ ಕುಡಿಯೋ ನೀರಿಗೂ ಭಾಳ ಪರದಾಟ ಆ ಪರಿಸ್ಥಿತಿಯಲ್ಲಿದೆ. ಅದ್ರ ಜೊತೆಗೆ ಆ ಸುತ್ತಮುತ್ತ ಹಳ್ಳಿಗಳಲ್ಲಿ ಗುಳೆ ಹೋಗುವಂಥ ಪರಿಸ್ಥಿತಿ ಎಲ್ಲರೂ ಈಗಾಗಲೇ ಸುಮಾರು ಜನ ಖಾಲಿನೂ ಮಾಡಿಬಿಡಿದ್ರೆ ಆ ವಾಸನೆ, ಆ ಸ್ಮೆಲ್ ತಡೆಯೋಕ್ಕಾಗ್ದಿರ ಅಂಥ ಇದರಲ್ಲಿ ಇವರು ಸುಮಾರು ಇವತ್ತೊಂದು 8 ಗಾಡಿ 9 ಗಾಡಿ 40 ಗಾಡಿ ಆ್ಯಕ್ಚುಲಿ ರೂಟಲ್ಲಿ ಓಡಾಡ್ತಾ ಇರೋದು. ಇವ್ರಿಗೆ ರೂಟ್ ಇರೋದು ಬಂದು ದಾಬಸ್ಪೇಟೆ ಮುಖಾಂತರ ಇವ್ರಿಗೆ ರೂಟ್ ಇರೋದು. ಇವ್ರು ನೋಡಿದ್ರೆ ದೊಡ್ಡಬಳ್ಳಾಪುರ ಮುಖಾಂತರ ಇವರು ಸುಮಾರು 2 ತಿಂಗಳಿಂದ ಹಾದು ಹೋಗ್ತಾ ಇದ್ದಾರೆ. ನಾವು ಸುಮಾರು ಸತಿ ಅದನ್ನು ಹಿಡಿಯೋ ಪ್ರಯತ್ನಗಳನ್ನ ಮಾಡಿದ್ವಿ. ಇವತ್ತು ನಮ್ಮ ಪೊಲೀಸವರ ಸಹಕಾರದಿಂದ ಆಮೇಲೆ ಸ್ಥಳೀಯರ ಎಲ್ಲ ಲೀಡರ್ಗಳ ಸಹಕಾರದಿಂದ ಇವತ್ತು ಈ ಗಾಡಿಗಳನ್ನ ಇಲ್ಲಿ ನಿಲ್ಲಿಸಿದ್ದಾರೆ. ಸುಮಾರು ಒಂದು 8-9 ಗಾಡಿ ಈಗಾಗಲೇ ಇಲ್ಲಿ ದೊಡ್ಡಬಳ್ಳಾಪುರ ಟೌನಿಂದ ಹಾಗೂ ದೊಡ್ಡಬಳ್ಳಾಪುರ ಈ ಬಾರ್ಡ್ರಲ್ಲಿ ಏನಿದೆ ಅದ್ರ ಮುಖಾಂತರ ಹಾದು ಹೋಗ್ತಾ ಇದ್ದಾರೆ. ದಾಬಸ್ಪೇಟೆ ಕಡೆಯಿಂದ ಸುಮಾರು ಏನಿಲ್ಲ ಅಂತ ಹೇಳಿದ್ರು ಇವರು ಡ್ರಿಂಕ್ ಆ್ಯಂಡ್ ಡ್ರೈವ್ಗಳು ಮಾಡ್ಕೊಂಬಂದು ಈಗಾಗಲೇ ಸುಮಾರು ಜನ ಅವ್ರನ್ನ ಹತ್ಯೆಗೀಡಾಗಿರೋಂಥ ಕೆಲಸಗಳು, ಅವ್ರ ಮೇಲೆ ಇವರು ಗಾಡಿ ಹತ್ತಿಸಿ ಸುಮಾರು ಜನ ಸಾವಿಗೀಡಾಗಿದ್ದಾರೆ. ಆ ಪರಿಸ್ಥಿತಿ ದೊಡ್ಡಬಳ್ಳಾಪುರ ಟೌನು, ದೊಡ್ಡಬಳ್ಳಾಪುರ ಸುತ್ತಮುತ್ತ ಮಾಡೋಂಥ ವಾತಾವರಣ ಖಂಡಿತ ಅವ್ರು ಮಾಡೇ ಮಾಡ್ತಾರೆ. ಇವರು ನಿಜವಾಗ್ಲೂ ಒಬ್ರು ಎಲ್ಲ ಇದ್ದಾರೆ ಇಲ್ಲಿ ಎಲ್ಲರೂ ನೋಡ್ರಿ, ಆ ಗಾಡಿ ಓಡಿಸ್ತಾ ಇರ್ತಕ್ಕಂಥ ಎಲ್ಲ ಡ್ರೈವರ್ಗಳನ್ನ ನೋಡ್ರಿ, ಒಬ್ರು ಯಾವುದೇ ರೀತಿ ಅವ್ರೇನು ಒಂದು ಬೇಸಿಕ್ ಒಂದು ಏನಿದೆ ಆ ಕಾನೂನು ಪಾಲನೆ ಮಾಡಿಲ್ಲ ಅವರು. ಯಾವುದೇ ಒಂದು ಡ್ರೆಸ್ ಕೋಡ್ ಇಲ್ಲ, ಯಾರೋ ಒಬ್ಬರು ಮಾತ್ರ ಡ್ರೆಸ್ ಕೋಡ್ ಇಕ್ಕಿದ್ದಾನೆ, ಇನ್ನು ಯಾರೂ ಡ್ರೆಸ್ ಕೋಡ್ ಇಲ್ಲ, ಏನೂ ಇಲ್ಲ. ಅವ್ರೇನ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದಾರೋ ಏನಿಲ್ಲ ಅದು ಗೊತ್ತಿಲ್ಲ ನಮಗೆ ಪರಿಸ್ಥಿತಿ. ಈ ಹಿಂದೆ ಎಲ್ಲ ಏನೇನು ಆಗಿದ್ದಾವೆ ಅಂತ ನಾವು ದಾಬಸ್ಪೇಟೆ ರೋಡಲ್ಲೇ ಸುಮಾರು ಜನ ಪಾಪ ಸಾವಿಗೀಡಾದರು ಈ ಲಾರಿಗಳಿಂದ, BBMPಗಳಿಂದ ಬರ್ತಕ್ಕಂಥವ್ರು.
ಈ ರೋಡ್ನ ಯಾಕೆ ಇದು ಮಾಡ್ತಾ ಇದ್ದಾರೆ?
ಈ ರೋಡಿಗೆ ಆಯ್ಕೆ ಅಂದರೆ ಈಗ ಅಲ್ಲಿ ಯಾವುದೊಂದು ಟೋಲು ಪಾಸ್ ಮಾಡಬೇಕು, ಆ ಟೋಲಲ್ಲಿ ಬಿಡಲ್ಲ ಅನ್ನೋದೊಂದು, ಅಲ್ಲಿನ ಟ್ರಾಫಿಕ್ಕು ಅಂತಾರೆ, ಹೆಬ್ಬಾಳದಿಂದ ಹಂಗೆ ಬಂದರೆ ಟ್ರಾಫಿಕ್ಕು, ಆಮೇಲೆ ಸುಮಾರು ಆಕ್ಸಿಡೆಂಟ್ಗಳಾಗ್ತವೆ, ಅದಕ್ಕೋಸ್ಕರ ನಾವು ಹಿಂಗೆ ಬಂದಿದ್ದೀವಿ, 2-3 ತಿಂಗಳಿಂದ ಹಿಂಗೆ ಬರ್ತಾಯಿದ್ದೀವಿ ಅಂತ ಹೇಳ್ತಾರೆ ಇವರು. ಇವ್ರಿಗೇನೋ ಪರ್ಮಿಟ್ ಇದೆಯಾ ಅವ್ರಿಗೆ? ಯಾವುದೇ ರೀತಿ ಪರ್ಮಿಟ್ ಇಲ್ಲ, ಏನಿಲ್ಲ. ಇವರು ಸೀದಾ ನೋಡ್ರಿ 2 ತಿಂಗಳಿಂದ ಈ ರೋಡಾಗ ಓಡಾಡ್ತಾರೆ ಅಂತ ಹೇಳಿದ್ರೆ ಇವ್ರು ಯಾರು, ಇವ್ರು ಎಲ್ಲಿಂದ ಬರ್ತಾಯಿದ್ದಾರೆ ಅಂದರೆ ಒಬ್ಬೊಬ್ಬರು ಒಂದು ಕಡೆಯಿಂದ ಹೇಳ್ತಾರೆ, ಒಬ್ಬರು KR Puram ಅಂತಾರೆ, ಇನ್ನೊಂದು ಕಡೆ ಇಂದಿರಾನಗರ ಅಂತ ಹೇಳ್ತಾರೆ, ಇನ್ನೊಬ್ರು ಟಿನ್ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ. ಈ ಕಸ ಎಲ್ಲ ತೊಗೊಂಬಂದು ದೊಡ್ಡಬಳ್ಳಾಪುರ ಮುಖಾಂತರ ಹಾದು ಹೋಗ್ತೀರಾ. ಆ ಲಚೇಟ ನೀವು ನೋಡ್ಬೇಕು, ಅಲ್ಲೆಲ್ಲ ಎಷ್ಟು ಆ ನೀರು ಇದರಿಂದ ಸೋರ್ತಾ ಇದೆ, ಎಷ್ಟು ಸ್ಮೆಲ್ ಬರ್ತಾ ಇದೆ ಅಂದರೆ ಆ ದೊಡ್ಡಬಳ್ಳಾಪುರ ಸುತ್ತಮುತ್ತನೇ ಇವರು ಎಲ್ಲ ಟೌನ್ ಮುಖಾಂತರ ಹಾದು ಹೋಗ್ತಾರೆ. ದೊಡ್ಡಬಳ್ಳಾಪುರ ಟೌನ್ ಮುಖಾಂತರ ಹಾದು ಹೋಗೋದ್ರಿಂದ ಎಷ್ಟು ಆ ರಸ್ತೆಗಳು ಹಾಳಾಗ್ತವೆ. ಈಗಾಗಲೇ ರಸ್ತೆಗಳೆಲ್ಲ ನೀವು ನೋಡ್ತಾ ಇದ್ದೀರಾ, ನೀವೇ ನ್ಯೂಸ್ಗಳಲ್ಲಿ ಇದು ಮಾಡ್ತಾರೆ, ರಸ್ತೆ ಇದಿಲ್ಲ, ಹಳ್ಳಗಳು ಬೀಳ್ತಾ ಇದೆ ಅಂತ. ಇಂಥ ಲಾರಿಗಳು ಅವು ಇವು ಪರ್ಮಿಟ್ ಕೊಟ್ಟಿಲ್ಲ ಇಲ್ಲ ಅಂತ ಲಾರಿಗಳು ಓಡಾಡ್ದು ಇನ್ನೇನಾಗ್ತವೆ ಹೇಳ್ರಿ.
ಈಗ ನಿಮ್ಮ
ನಮಗೆ ರಸ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರ ಮೇಲೆ ಜನಗಳು, ನಮಗೆ ಜನಗಳದ್ದು ಏನಿದೆ ಅವ್ರು ನಮ್ಗೆ ಅದು ಮುಖ್ಯ.
ಇವ್ರು ಹಳ್ಳಿಗಳ ಮೇಲೆ ಬರ್ತಾರೆ, ಯಾವುದೋ ಒಂದು ಮಗು ಓಡಾಡ್ತಾ ಇರ್ತೈತೆ, ಯಾವುದೋ ಒಂದು ಜನ ಓಡಾಡ್ತೈತೆ, ವಯಸ್ಸಾಗರು ಓಡಾಡ್ತಾರೆ. ಏಕಾಏಕಿ ಇವ್ರ ಬಗ್ಗೆ ಈ BBMP ಲಾರಿಗಳ ಬಗ್ಗೆ ಒಂದು ಇತಿಹಾಸನೇ ಇದೆ, ಹಿಂದೆ ಎಲ್ಲರೂ ಇವ್ರದ್ದು ಕುಡಿದು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ಸುಮಾರು ಜನನ ಪ್ರಾಣ ತೆಗೆದಿದ್ದಾರೆ ಇವರು. ಆ ಪರಿಸ್ಥಿತಿ ನಮ್ಮ ದೊಡ್ಡಬಳ್ಳಾಪುರ ನಗರದಲ್ಲಿ, ದೊಡ್ಡಬಳ್ಳಾಪುರ ತಾಲೂಕರ ಏನು ಹಳ್ಳಿ ಸುತ್ತಮುತ್ತ ಏನಿದೆ, ಟೌನ್ ಸುತ್ತಮುತ್ತ ಆಗಬೇಕಾ? ಇವ್ರು ಮಾಡ್ತಾರೆ ಸರಿನಾ? ಇವ್ರು ಯಾರು ಕಂಪ್ನಿಗಳವರು, ಇವ್ರು ಯಾರು ಕಂಪ್ನಿ ಓನರ್ ಇದ್ರೋ ಈ ಕೂಡಲೇ ಬರಬೇಕು. ಯಾವುದೇ ಕಾರಣಕ್ಕೆ ಈ ಗಾಡಿಗಳನ್ನ ನಾವು ಬಿಡಲ್ಲ. ಈ ಗಾಡಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲ ಹೇಳಿದ್ದೀವಿ, ಡಿಪಾರ್ಟ್ಮೆಂಟ್ ಅವರು ಇಲ್ಲೇ ಇದ್ದಾರೆ, ಗಾಡಿ ಸೀಸ್ ಮಾಡಲೇಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇಲ್ಲಿ ಸ್ಥಳೀಯರೆಲ್ಲರೂ ಅದೇ ಒತ್ತಾಯ ಮಾಡ್ತಾಯಿದ್ದಾರೆ, ಎಲ್ಲ ಮುಖಂಡರು.
13 ವರ್ಷ ಮುಂಚೆನೇ ನಮ್ಮದು ಊರೊಳಗಡೆ ರೋಡಿತ್ತು. ಅವಾಗ ಹೈವೇ ರೋಡ್ ಇರಲಿಲ್ಲ. ಅಲ್ಲಿ ಸುಮಾರು ನೂರಾರು ಗಾಡಿಗಳು ಬರ್ತಾಯಿದ್ವು. ನೂರಾರು ಗಾಡಿ ಬರ್ತಾಯಿದ್ದಾಗ ನರಸಿಂಹಸ್ವಾಮಿಯವರು MLA ಆಗಿದ್ರು ಅವಾಗ. ಅವಾಗ ನಮ್ಗೆ ಊರೊಳಗಡೆ ಹೆಂಗೆ ಅಂತೇಳಿದ್ರೆ ಈ ಗಾಡಿಗಳಿಂದ ನೀರು ಸುರಿತಾಯಿದೆ, ಊರ ರೋಡಲ್ಲಿ ಯಾರೂ ಓಡಾಡೋಕ್ಕಾಗ್ತಾಯಿಲ್ಲ, ಆ ಪರಿಸ್ಥಿತಿ ಇತ್ತು. ಅವತ್ತೇ ನಾವು ತಡೆದಿದ್ವಿ. ಲಕ್ಷ್ಮೀ ಅಣ್ಣವರು ಆಮೇಲೆ ನಮ್ಮ ಶಾಸಕರು ಎಲ್ಲ ಬಲ ಇತ್ತಮ್ಮ ರವಿ ತಿರ್ಲಾಪುರ ಅಂದ್ಬಿಟ್ಟು ತಹಸೀಲ್ದಾರ್ ಇದ್ದರು ಅವತ್ತು. ಆ ತಹಸೀಲ್ದಾರ್ ಇದ್ದಾಗ ಬಂದು ನಾವೆಲ್ಲ ತಡೆದಿದ್ವಿ. ಅವತ್ತು ಬಂದು BBMP commissioner ಬಂದಿದ್ದರು, ಆಮೇಲೆ ಪೊಲೀಸ್ ಇಲಾಖೆಯಿಂದ ರಿಸರ್ವ್ ಗಿಸರ್ವ್ ಎಲ್ಲ ಕರೆಸಿದ್ರಲ್ಲಿ ಇದೆ ಕೊಡಗೇಳಿ ಮುಂದೆನೇ ನಮ್ಮೂರಲ್ಲೇ. ಅವತ್ತಿನ ದಿವಸ ಈ ರೂಟು ಕ್ಯಾನ್ಸಲ್ ಮಾಡಿ ಈ ದಾವಸ್ಪೇಟೆ ಮುಖಾಂತರ ತ್ಯಾಮಗಳ ಮುಖಾಂತರ ಹತ್ತು ಕಡೆ ಎಲ್ಲ ಕಡೆಯಿಂದ ಬಂದಿದ್ದರು, ಬಿಟ್ಟಿದ್ರು. ಇವತ್ತಿನವರೆಗೂ ಬರ್ತಾಯಿಲ್ಲ. ಇತ್ತೀಚೆಗೆ 2-3 ತಿಂಗಳಿಂದ ಈಚೆಗೆ ಈ ಕಡೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದು ಇಲ್ಲಿಂದ ಏನಾಗ್ಬಿಟ್ಟಿದೆ ಅಂತೇಳಿ ರೈತರುಗಳು ಈ ಪಕ್ಕ ಪಕ್ಕ ಹೊಲಗಳಿಂದ ದನಗಳು ಕರ್ಕೊಂಡೋಗೋದು, ಬರೋದು, ಆಮೇಲೆ ಇವ್ರಿಗೆಲ್ಲರಿಗೂ ಏನಿರ್ತದೆ ಡಾಕ್ಯುಮೆಂಟ್ ಇರ್ತೈತೋ ಇರೋದಿಲ್ವೋ ಗೊತ್ತಿಲ್ಲ, ಇವ್ರು ಓವರ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ. ಆದರೆ ಅದು ಒಂದು ಇನ್ನೂ ಒಂದು ಇಲ್ಲೇನಾಗ್ಬಿಟ್ಟಿದೆ, ಅಕ್ಕಪಕ್ಕ ಎಲ್ಲನೂ ಮನೆಗಳಿದ್ದಾವೆ. ಈ ಲಾರಿಯಿಂದ ಸುರಿತಾ ಇದ್ದಂಥ ರಚ್ಚು ನೀರು ಆ ವಾಸನೆಗೆ ಈ ರೋಡಲ್ಲೇ ಓಡಾಡೋಕ್ಕಾಗ್ತಾಯಿಲ್ಲ. ಆದ್ದರಿಂದ ದಯಮಾಡಿ ಈ ಒಂದು ಏನಿದೆ ಇವ್ರ ಪರ್ಮಿಟ್ ಎತ್ತು ಕಡೆ ಇದೆ ಹತ್ತು ಕಡೆ ಬಗ್ಕಂಡ್ಲಿ, ನಮ್ಮ ಕಡೆ ಬರೋದು ಬೇಡ. ಅದರಿಂದ ಇದನ್ನೊಂದು ನಿಲ್ಲಿಸಬೇಕು ಅಂತೇಳಿ ನಿಮ್ಮ TV ವಾಹಿನಿ ಮುಖಾಂತರ ಎಲ್ಲ ಅಧಿಕಾರಿಗಳಿಗೂ ಕೇಳ್ಕೊತಾ ಇದ್ವಿ.
ಈ ಯಾವ ರೂಟಲ್ಲಿ ಬರ್ತದೆ?
ಮುಂಚೆ ಈ ದಾಬಸ್ಪೇಟೆ ತ್ಯಾಮಗಳು ಕಡೆಯಿಂದೆಲ್ಲ ಬರ್ತಾಯಿತ್ತು. ಇವಾಗ ಇಲ್ಲಿ ವೀರಾಪುರ ಇಲ್ಲ ಹಳ್ಳಿಗಳ ಒಳಗಾಸಿಂದ ಬಂದು ಹೈವೇ ರೋಡಿಗೆ ರೀಚ್ ಆಗ್ತಾ ಇದ್ದಾರೆ. ಈ ಹೈವೇ ರೋಡಿಂದ ಹಿಂಗೆ ಹೋಗ್ತಾ ಇದ್ದಾರೆ ಇವಾಗ.
ಈ ಯಲಹಂಕ ಬಂದು ಹಂಗಿಂದ
ಹಾಂ, ಯಲಹಂಕ ಬಂದು ಯಲಹಂಕದಿಂದ ಬಾಶೆಟ್ಟಿಹಳ್ಳಿ ಊರೊಳಗಡೆ ಎಲ್ಲ ಬಂದು ವೀರಾಪುರ ಈ ತಿಪ್ಪಾಪುರ ಇಲ್ಲೆಲ್ಲ ಬಂದು ಹಿಂಗೆ ಬಂದು ಹೈವೇ ರೋಡಿಗೆ ಬಂದು ಹಿಂಗೆ ಹೋಗ್ತಾ ಇದ್ದಾರೆ. ಅದು ಒಂದು ಏನಾಗ್ಬಿಟ್ಟು ಇವ್ರು ಟೋಲ್ ಪಾಸ್ ಮಾಡಬೇಕು, ಟೋಲ್ ದುಡ್ಡು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾಯಿದ್ದಾರೆ, ಹಿಂಗೆಲ್ಲ ಬೈಪಾಸಲ್ಲಿ ಇದೆಲ್ಲ ಕಳ್ಳದಾರಿಗಳಲ್ಲಿ ಹೋಗ್ತಾಯಿದೆ. ಅದು ಇಲ್ಲಿ ಸಾರ್ವಜನಿಕವಾಗಿ ರೈತರುಗಳಿಗೆಲ್ಲ ಸಾಕಷ್ಟು ತೊಂದರೆ ಆಗ್ತಿದೆ. ಅದನ್ನು ದಯಮಾಡಿ ಇದನ್ನು ನಿಲ್ಲಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಪ್ರಭು ಅಂತ ಗ್ರಾಮ ಪಂಚಾಯತ್ ಸದಸ್ಯ.